Brahmpur police ಸ್ಟೇಷನ್ನಲ್ಲಿ ಏನು ಒಂದು ಗೋಲ್ಡ್ ಸ್ಮಿತ್ ಶಾಪ್ ದರೋಡೆ ಆಗಿತ್ತು, ಅದರಲ್ಲಿ ನಮ್ಮ ತಂಡಗಳು ನಿರಂತರವಾಗಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಮತ್ತು ಈಗ ಆಲ್ರೆಡಿ 3 ತಂಡಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಮ ನೆಲೆ ಊರಿದೆ. ಕೆಲವು ಮಾಧ್ಯಮದಲ್ಲಿ ಬಿತ್ತರಿಸಿದ ಈ ಫೋಟೋಗಳು, ಕೆಲವು CCTV ಫುಟೇಜ್ಗಳಿಂದ ಆರೋಪಿಗಳಿಗೂ ಕೂಡ ಕೆಲವು ಸುಳಿವು ಸಿಕ್ಕಿದೆ. ಹಾಗಾಗಿ ಆರೋಪಿಗಳು ನಿರಂತರವಾಗಿ ಮೂವ್ಮೆಂಟಲ್ಲಿದ್ದಾರೆ. ನಮ್ಮ ಟೀಮ್ ಕಂಟಿನ್ಯೂಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಆರೋಪಿಗಳನ್ನು ಬಂಧಿಸ್ತೀವಿ. ಆರೋಪಿಗಳನ್ನು ಶೀಘ್ರವಾಗಿ ನಾವು ಬಂಧನ ಮಾಡ್ತೀವಿ. ನಿರಂತರವಾಗಿ ಅವರು ಮೂವ್ಮೆಂಟಲ್ಲಿ ಇದ್ದಾರೆ. Thank you. ನಿಮ್ಮ ಸುಳಿವು ಎಲ್ಲ ಲೈವಾಗಿ ಹಾಕ್ತಾ ಇದ್ದೀರಿ. ಅವರು ಮೊಬೈಲ್ಗಳಲ್ಲಿ ವಾಚ್ ಮಾಡಿ ಮೂವ್ಮೆಂಟ್ ಆಗ್ತಾಯಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮಲ್ಲಿ ಕೆಲವರು ಯಾರೋ ವಶಕ್ಕೆ ಪಡ್ಕೊಂಡಿದ್ದಾರೆ ಅಂತ ಹೇಳಿದಿರಿ, ಅದು ಕೂಡ ಅವ್ರು ನೋಡಿದ್ದಾರೆ. ಮತ್ತು ಈ CCTV footage ಬಂದಿರುವಂಥದ್ದು, ಫೋಟೋಸ್ ಎಲ್ಲ ಕೆಲವು ಅವರೆಲ್ಲ ಶೇರ್ ಮಾಡಿರುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ ತನಿಖೆಯಲ್ಲಿ. ಸೊ ದಯವಿಟ್ಟು ಸಹಕರಿಸಬೇಕು. ನೆಕ್ಸ್ಟ್ ಒಂದು ವೀಕ್ ಒಳಗಡೆ ನಾವು ಪ್ರಗತಿಯನ್ನು ತಮ್ಮ ಮುಂದೆ ತರ್ತೀವಿ. Thank you.